ಗೆಳೆಯರಿ, ಈ ವಿಡಿಯೋದಾಗ New Holland 5500 second hand tractor ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ್ ಗೆಳೆಯರು 2012 ಐತಿ. ಮತ್ತು ಟ್ಯಾಕ್ಟ್ರ 50 HP tractor ಬರ್ತೈತಿ. ಟ್ಯಾಕ್ಟ್ರ್ ಗೆಳೆಯರೇ, ಹುಡ್ಡ ಎಲ್ಲ, ಬಂಪರ್ ಎಲ್ಲ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. K 32 passing ಐತಿ. ಟೈರ್ ಸ್ವಲ್ಪ ಮಟ್ಟಿಗೆ ಕಂಡೀಷನ್ ಅದಾವ. ಪವರ್ ಸ್ಟೇರಿಂಗ್ ಬರ್ತೈತಿ. ಮತ್ತು ನ್ಯೂ ಒಳಗೆ 5500 ಯಾರು ತೊಗೊಳೋದ್ರೆ ಈ ಟ್ಯಾಕ್ಟ್ರ್ ತೊಗೋಬೋದು. ಈ ಟ್ಯಾಕ್ಟ್ರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಗೆಳೆಯರೇ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ನೀವು ಭೀ ಟ್ಯಾಕ್ಟ್ರುಗಳು ಕೊಡೋದು ಅಂದ್ರೆ ಸೆಕೆಂಡ್ ಹ್ಯಾಂಡ, ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರ, ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಮತ್ತು ಪ್ರೈಸ ಏನು ಹೇಳ್ಯಾರಪ್ಪ ಗೆಳೆಯರ ಅಂದ್ರೆ, 2012 ಮಾಡಲ್ ಐತಿ, ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ. ₹3,60,000 ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ New Holland 5500 second hand tractor ಖರೀದಿ ಮಾಡ್ಕೋಬೋದು. ಹಾಗೆ ನಮ್ಮ ವಿಡಿಯೋನ ಯಾರೇ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದರೆ ವಿಡಿಯೋದಾಗ ಏನೂ ಅರ್ಥ ಆಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರು ಶೇರ್ ಮಾಡಿರಿ. ಮತ್ತೆಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.